Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಇಷ್ಟಪಟ್ಟು ತುಂಬ ಆಸೆಯಿಂದ ನಾವು ಸೀರೆಗಳನ್ನು ತೊಗೊಂಡಿರ್ತೀವಿ. ಆದರೆ ಆ ಸೀರೆ ಏನಾದರೂ ನೆರಿಗೆ ಸಾಲಲ್ಲ, ನೆರಿಗೆ ಬರ್ತಾ ಇಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ತುಂಬಾ ಇಷ್ಟ. ಇವತ್ತಿನ ವಿಡಿಯೋ ಹೆಣ್ಮಕ್ಳಿಗೆ ಸಂಬಂಧಪಟ್ಟದ್ದು ಅಂತಲೇ ಹೇಳಬಹುದು. ಸೀರೆ ಉಡುವ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೋಡಲೇಬೇಕು. ನೋಡಿ, ಕೆಲವೊಂದು ಸರಿ ಏನಾಗುತ್ತೆ, ತುಂಬಾ ಕಾಸ್ಟ್ಲಿ ಕೊಟ್ಬಿಟ್ಟು ನಾವು ಸೀರೆಗಳನ್ನು ತೊಗೊಂಡಿರ್ತೀವಿ, ತುಂಬಾ ಕಾಸ್ಟ್ಲಿ ಸೀರೆ ಇರುತ್ತೆ, ಆದರೆ ಉಡೋದಕ್ಕೂ ಆಗ್ತಿಲ್ಲ, ಹಾಗೆ ಇಡೋದಕ್ಕೂ ಆಗೋದಿಲ್ಲ, ನೆರಿಗೆನೇ ಬರೋದಿಲ್ಲ ಅನ್ನೋರು ಈ ವಿಡಿಯೋನ ನೀವು ನೋಡಲೇಬೇಕಾಗತ್ತೆ. ಒಂದು ಒಳ್ಳೆಯ ಟಿಪ್ಸನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ, ಸೊ ಎಂಡ್ವರೆಗೂ ನೋಡಿ. ನೋಡಿ, ಇದು ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಯಾರಿಗೆ ಗೊತ್ತಿರಲ್ಲ ನೋಡಿ, ಅವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಡಿಮೆ ಖರ್ಚಿನಲ್ಲಿ ಸೀರೆ ಕೂಡ ಹಾಳಾಗದಂತೆ ಸೀರೆನ ನಾವು ಹೇಗೆ ಯೂಸ್ ಮಾಡ್ಕೋಬಹುದು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಸೀರೆ ಉಟ್ಕೊಂಡಾಗ ಚೆನ್ನಾಗಿ ಕಾಣಬೇಕು ಅಂದರೆ ಮಿನಿಮಮ್ ಅಂದರೂ ಏಳರಿಂದ ಎಂಟು ನೆರಿಗೆ ಬಂದ್ರೇ ಚಂದ. ಆದರೆ ಇವಾಗಿನ ಸೀರೆಗಳಲ್ಲಿ ಅಷ್ಟೆಲ್ಲ ನೆರಿಗೆ ಬರೋ ಚಾನ್ಸೇ ಇಲ್ಲ. ಕೇವಲ ನಾಲ್ಕರಿಂದ ಐದು ನೆರಿಗೆ ಬರುವಷ್ಟು ಮಾತ್ರ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಇಲ್ಲಿ ನಾನು ತಿಳಿಸ್ಕೊಡ್ತಿರುವಂತಹ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, ಬ್ಲೌಸನ್ನು ಕಟ್ ಮಾಡಿ, ಬ್ಲೌಸಿಗೆ ಲೆಂತ್ ಇರುತ್ತಲ್ವ, ಅದು ಬಿಟ್ಟಿರ್ತಾರಲ್ವ, ಅದನ್ನು ಕಟ್ ಮಾಡಿ ಕೂಡ ನೀವು ಇದು ಐದೂವರೆ ಮೀಟ್ರ್ ಇದ್ದರೆ ಮಾತ್ರ ಸೀರೆ ಉಟ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಅದೇ ಕಮ್ಮಿ ಇದ್ದರೆ ಮಾತ್ರ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈಗೆಲ್ಲ ಸೀರೆಗಳಲ್ಲಿ ಬ್ಲೌಸನ್ನು ಸೇರಿಸ್ಬಿಟ್ಟೇ ಐದೂವರೆ ಮೀಟ್ರ್ ಬರ್ತಿದೆ. ಅದರಲ್ಲಿ ಹೇಗೆ ನೆರಿಗೆ ಬರುತ್ತೆ ಹೇಳಿ? ಯಾರ್ಯಾರು ದಪ್ಪ ಇರೋರಿದ್ದರೆ ತುಂಬಾ ಇಷ್ಟಪಟ್ಟು ಸೀರೆಗಳನ್ನು ತೊಗೊಂಡಿರ್ತಾರೆ, ಅವರಿಗೆ ಲೆಂತು ಬರೋದಿಲ್ಲ. ಸೀರೆಯ ನೆರಿಗೆ ಕೇವಲ ಮೂರಿಂದ ನಾಲ್ಕು ಬಂದ್ಬಿಡುತ್ತೆ, ಆವಾಗ ಚೆನ್ನಾಗೇ ಕಾಣೋದಿಲ್ಲ. ತುಂಬಾ ಈಸಿ ಮೆಥಡಲ್ಲಿ ಹಾಗೆಯೇ ತುಂಬಾ ಇಷ್ಟಪಟ್ಟು ತಗೊಂಡಿರುವಂತಹ ಸೀರೆಗಳನ್ನು ನಾವು ಈಸಿಯಾಗಿ ನಾವು ಉಟ್ಕೋಬಹುದು. ಹೇಗೆ ಅಂತ ಹೇಳಿ ನೋಡಿ, ಈ ವಿಡಿಯೋನ ನೀವು ಪೂರ್ತಿ ನೋಡಿದರೆ ಗೊತ್ತಾಗುತ್ತೆ. ಈಗ ನೀವು ಈ ಸೀರೆ ನೋಡಿದರೆ ಗೊತ್ತಾಗ್ತಿರ್ಬೋದು ಇದು ಎಷ್ಟು ಹಳೆಯ ಸೀರೆ ಅಂತ ಹೇಳಿ. ಈ ಸೀರೆ ಒಂದು ಹನ್ನೆರಡು ವರ್ಷದ ಹಳೆಯ ಸೀರೆ ಅಂತ ಹೇಳ್ಬೋದು. ಬಟ್ ಈ ಸೀರೆನ ನನಗೆ ನನ್ನ ಹಸ್ಬೆಂಡ್ ಗಿಫ್ಟ್ ಕೊಟ್ಟಿರೋದು. ಸೊ ಹಾಗಾಗಿ ನನಗೆ ಇದನ್ನು ವೇಸ್ಟ್ ಮಾಡಲಿಕ್ಕೂ ಕೂಡ ಮನಸ್ಸಿಲ್ಲ. ಆದ ಕಾರಣ ನಾನು ಇದನ್ನು ಹಾಗೆ ವೇಸ್ಟ್ ಮಾಡಲಿಕ್ಕೆ ಇಡಬಾರ್ದು ಅಂತ ಹೇಳಿ ಈ ರೀತಿ ಉಪಯೋಗ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಅದಕ್ಕಾಗಿ ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ, ಒಂದು ಎರಡು ಗೇಣಿನಷ್ಟು. ನೋಡಿ, ನಿಮ್ಮ ಕೈಯಲ್ಲೇ ಜಾಸ್ತಿ ಏನು ಅಳತೆ ಬೇಕಾಗಿಲ್ಲ. ನೋಡಿ, ಎರಡು ಗೇಣಿನಷ್ಟು ಅಥವಾ ನಮಗೆ ಎಷ್ಟು ಕಮ್ಮಿ ಆಗುತ್ತೆ ನೋಡಿ, ನೆರಿಗೆ ಒಂದು ಎರಡು, ಈಗ ನನಗೆ ಇದು ಎರಡು ಕ ನೆರಿಗೆಯಷ್ಟು ಕಮ್ಮಿ ಆಗುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಒಂದು ಎರಡು ನೆರಿಗೆ ಬರುವಷ್ಟು ನಾನಿಲ್ಲಿ ಬ್ಲೌಸ್ ಪೀಸನ್ನು ಹೀಗೆ ಕಟ್ ಮಾಡ್ತೀನಿ. ಬ್ಲೌಸ್ ಪೀಸ್ ಕಮ್ಮಿ ಇರೋದ್ರಿಂದ ನಾನೇನು ಮಾಡ್ತೀನಿ, ಇದನ್ನು ಕಟ್ ಮಾಡಿಬಿಟ್ಟು ಮತ್ತೆ ಮುಂದ್ಗಡೆ ಇದನ್ನು ಅಟ್ಯಾಚ್ ಮಾಡ್ತೀನಿ. ಅಟ್ಯಾಚ್ ಮಾಡಿ ಹೊಲಿದು ಬಿಟ್ಟರೆ ಆಯಿತು, ನಿಮಗೆ ನೀಟಾಗಿ ಸೀರೆಯ ಲೆಂತು ಬರುತ್ತೆ. ಹಾಗೆಯೇ ಇದು ಸೀರೆ ಒಳಗಡೆ ಹೋಗೋದ್ರಿಂದ ನೀವೇನು ಚಿಂತೆ ಮಾಡಬೇಕಾಗಿಲ್ಲ, ಅದು ನೀಟಾಗಿ ಹಾಗೆ ಕಾಣಿಸುತ್ತೆ. ಆದರೆ ನೀವು ಸೀರೆಯ ಕಲರ್ನೇ ತೊಗೊಂಡ್ರೆ ಒಳ್ಳೆಯದು. ನಾನು ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಈ ಕಲರಿನ ಬ್ಲೌಸ್ ಪೀಸನ್ನು ತೋರಿಸ್ ತೋರಿಸ್ತಾ ಇದ್ದೀನಿ. ಬಟ್ ಸೀರೆ ಯಾವುದಿದೆಯಲ್ಲ ಅದೇ ಕಲರಲ್ಲೇ ನೀವು ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ಇದಕ್ಕೆ ಅಟ್ಯಾಚ್ ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಸಿಂಪಲ್ಲಾಗಿ ನೀವು ಒಂದು ಕಾಟನ್ ಸೀರೆ ಆಗಿರೋದ್ರಿಂದ ನಾನಿಲ್ಲಿ ಕಾಟನ್ ಇರುವಂತಹ ಬ್ಲೌಸ್ ಪೀಸನ್ನೇ ತೊಗೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಕಟ್ ಮಾಡಿಬಿಟ್ಟು ಬ್ಲೌಸ್ ಪೀಸನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಒಳಗಡೆ ಇದನ್ನು ಅಟ್ಯಾಚ್ ಮಾಡ್ತೀನಿ. ನಾವೇನು ಫಸ್ಟು ಟಕ್ ಮಾಡ್ತೀವಲ್ಲ ಅಲ್ಲಿ ನಾನಿಲ್ಲಿ ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಅದು ಒಳಗಡೆ ಹೋಗೋದ್ರಿಂದ ನಿಮಗೇನು ಆಡಾಗಿ ಕಾಣೋದಿಲ್ಲ, ತುಂಬ ನೀಟಾಗಿ ನೆರಿಗೆಗಳು ನೀ ಬರುತ್ತೆ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಿಮಗೆಲ್ಲ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲನ್ನು ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.